ಯಾರೇ ಕುಡಿಸ್ಯಾರ ಕರೆ ಜ್ಞಾನದ ತಿಂಡಿ ಹೊರಗೆ ಬರ್ಲತ್ತೇಳಿ ಕುಡಿಸ್ಯಾರ ಅವ್ರು, ಸುಮ್ಮ ಅಲ್ಲ.
ಹೌದಾ? ಜ್ಞಾನದ ತಿಂಡಿ ಹೊರಗೆ ಬರ್ಲಿ, ಮುಂಜಾನೆ ರೊಕ್ಕ ನೀವು ಹೊಟ್ಟೆ ಒಯ್ಬೇಡ್ರಿ.
ಏಯ್ ಇದನ್ನ ಕೇಳು,
ಹೇಳುವ. ಹೌದು,
ಅವ್ರು ನಾವು ರೊಕ್ಕ ಇಲ್ಲಕ ನೀ ಸುಮ್ಮ ಹೆಂಗಿರ್ತೀವೋ?
ನಮ್ಕ ಮೊದಲು ನೀವು ಸುಮ್ಕೊಂಡ್ರಲ್ಲ.
ಆ ಅದಕ್ಕಾಗಿ ಆ ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲವ,
ಅದಕ್ಕೆ ತಿಂಡಿ ಒಳಗೆ ಮತ್ತೆ ಬಹಳ ತಿಂಡಿ ಇದಾವ. ಆ ತಿಂಡಿ ಎಲ್ಲ ಇಲ್ಲಿ ಏನಾಗಬೇಕಾದ ಜ್ಞಾನದ ತಿಂಡಿ ತೀರಿ ಹೋಗ್ಬೇಕಾಗ್ಯದ.
ಜ್ಞಾನ ಜ್ಞಾನದ ತಿಂಡಿ.
ಆ ಅದಕ್ಕಾಗಿ ನೋಡ್ಬೇಕಂದ್ರೆ ಕೆಲವೊಬ್ರು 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 ಕೆಲವೊಬ್ರು
ಕೆಲವೊಬ್ರು ಕೆಲವೊಬ್ರು ಒಬ್ಬೊಬ್ರು ಒಬ್ಬೊಬ್ರು
ಹಾ ಒಬ್ಬೊಬ್ರು ಒಬ್ಬೊಬ್ರು ನೋಡ್ಬೇಕಂತೇಳಿ ಕುಡಿಸ್ಯಾರ.
ಕೂಡ್ಸ್ಯಾರ ಮುದ್ದಮ್ಮೆ.
ಈ ನನ್ನಪ್ಪ ಇವತ್ತು ಉಮದಿ ಗ್ರಾಮಕ್ಕೆ ಬರಬೇಕಾದ್ರ ನೀ ರೊಕ್ಕದ ಆಶೆಕ್ಕಾಗಿ ಬಂದಿದಿ, ನೀ ರೊಕ್ಕದ ಆಶೆಕ್ಕಾಗಿ.
ಏನವ ನಾ ಇದು ಕರೆಯವ, ಇದು ಸತ್ಯವಾದ ಮಾತು.
ಆ ನಾವು ಕೂಡ ಹಾಡ್ಲಿಕ್ಕೆ ಬಂದಿಪ್ಪ, ಅಲ್ಲಿಂದ ಇಲ್ಲಿ ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ರೊಕ್ಕಕ್ಕಾಗಿ ಏನು ಬಂದಿದೀವಿ ಕರೆ.
ಬಂದೇವ್ ಕರೆ.
ಇದೇ ಉಮದಿ ಗ್ರಾಮದ ಕೆಲವೊಂದು ಕೆಲವೊಂದು ಕಲಾವಂತರದಾರ ಕರೆ,
ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರು
ಒಬ್ಬೊಬ್ರು ಒಬ್ಬೊಬ್ರು ಏನದಾರಲ್ಲ ಅವ್ರ ರೊಕ್ಕಕ್ಕಾಗಿ ಎಂದೂ ಸೇವೆ ಮಾಡ್ಲಕತ್ರ ಹುಚ್ಚುಕೊಡಿ. ಯಾರನ್ನು ಹಾಡಲು ಯಾರನ್ನು ಬಿಡಲು ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನಲ್ಲಿ ತಿಳುತ್ತಾ
ಹೌದು ಹೌದ್ರಿಪ್ಪ.
ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದು, ಯಾರೀಪ್ಪ? ಹೌದು ಹೌದ್ರಿಪ್ಪ.
ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು,
ಅವು ಯಾವ್ಯಾವ ಯಾವ?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದು,
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚ ಆಚಾರದಲ್ಲಿ ಪ್ರಾಣವಾಗಿ ಷಟ್ ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ ಶಿವನ ಸ್ವರೂಪಿ ಶರಣೆ ಸೂರಮದೇವಿಯ ಸುತ ಬರಮದೇವರ ಪುತ್ರ ತಂದೆ ತಾಯಿಯರಿಗೆ ಬಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ
ಏನಾಗೈತ್ರಿಪ್ಪ? ಹೌದು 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 ಹೌದ್ರಿಪ್ಪ. ಯಾರೀಪ್ಪ? ಹೌದು ಹೌದ್ರಿಪ್ಪ. ಅವ್ರು ಯಾರೀಪ್ಪ? ಹೌದು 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 ಹೌದ್ರಿಪ್ಪ. ಬೆಳೆದು ಬೆಳೆದು ಮದವಿ ಮದವಿ ಆಗಿ
ಕಾಮರತ್ತಿಗೆ ಹಿರಿಯನಾಗಿ, ಕಳವಿ ನಾರಾಯಣಗೌಡನಿಗೆ ಅಳಿಯನಾಗಿ, ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ.
ಹೌದ್ ಹೌದವ. ಹೌದ್ ಹೌದ್ರಿಪ್ಪ. ಯಾರವ ನನ್ನಪ್ಪ?
ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾಂವದಲ್ಲಿ ಕರೆಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರೆಸಿದ್ದ ನೆನೆಸಿ, ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ.
ಹಲೋ. ಹೌದ್ ಹೌದು. ಯಾರವ ನನ್ನಪ್ಪ?
ಉರಿಮಾರಿ ದೇವರ, ಉಗ್ರಗಣ್ಣಿನ ದೇವರ, ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚನ ಗಂಡನಾಗಿರ್ತಕ್ಕಂಥ ಅಲ್ಲದ ಗುಣ ದೇವರ, ಸ್ವಾಮಿಗಾತಕ ದೇವರ, ಜೀವಕ್ಕ ಮುನಿ ದೇವರ, ಗಾಂಜಿಕ್ವಾರ ದೇವರು, ಗಾರುಡಿಗೆ ದೇವರ ಎಣಿಸಿಕೊಂಡು ಗಚ್ಚಿನ ಗುಡಿಯೊಳಗ ಕೂತ ಹೆಚ್ಚಿನ ಸಿದ್ಧ ನೆನೆಸಿಕೊಂಡು ಶಿಷ್ಯ ಮಾಳಿಂಗರಾಯನಿಂದ ಪೂಜೆಗೈದಿರುವಂತ ನನ್ನಪ್ಪ.
ಹೌದು ಹೌದು. ಅವ್ರ್ಯಾರವ ನನ್ನಪ್ಪ?
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ,
ಹೌದು ಹೌದ್ರಿಪ್ಪ.
ಅದೇ ರೀತಿಯಾಗಿ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರ ಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ
ಅವ್ರು ಯಾರೀಪ್ಪ? ಹುಟ್ಟಿ ಬಂದು ಹುಲಿ ಹುಲಿ ಅನಸಿ
ಅಂಗೈಗೆ ಐನೂರ ಮುಂಗೈಗೆ ಮುನ್ನೂರ ಮಂಡಿಗೆ ಸಾವಿರ ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಅವ್ರು ಯಾರೀಪ್ಪ?
ಮಾನವರಲ್ಲಿ ಮಣಿಗೇನೆ, ದೇವತರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೆ ನೆನೆಸಿಕೊಂಡು ಹಬ್ಬದ ಅಮಾವಾಸ್ಯೆ ದಿನ ಶಿವಪಾರ್ವತಿಯಿಂದ ಮುಂಡಾಸದ ಆಯರ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಲವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಲವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿಸಂದಿಗೆ ವಂದಿಸುತ್ತಾ, ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ
ಹೌದು ಹೌದು. ಹೌದು ಹೌದ್ರಿಪ್ಪ. ಇಟ್ಟುಕೊಂಡು ಹೌದು. ನಮ್ಮದು ಯಾವ ಯಾವ? ಹೌದು ಹೌದ್ರಿಪ್ಪ. ಅವ್ರು ಯಾರೀಪ್ಪ? ಜತ್ತ ತಾಲೂಕಿನ
ಉಮದಿಯ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನಿಟ್ಟುಕೊಂಡು ವೀರ ಮಲಕಾರ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟಾ ಮಟ್ಟದವರಿಗೂ ಮೇಲಾಗಿ ನಮ್ಮ ನೆರೆಹಳ್ಳಿಯಿಂದ ಬಂದಿರತಕ್ಕಂಥ ಅಭಿಮಾನಿಗಳಿಗೂ ಮೇಲಾಗಿ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ
ಅವ್ರು ಯಾರ್ಯವ? ಇಟ್ಟುಕೊಂಡು ಹೌದು ಹೌದವ. ಹೌದು. ಸಂಧ್ಯಾ ಕೂತ
ಮಂದ್ಯ ಕೂತವ್ರಿಗೆ ಬೇರೇನು
ಎಲ್ಲ ಎಲ್ಲಾರಿ ತೊಡೆ ಮಂದಿ ಸಂಧ್ಯಾ ಕೂತೈತಿ ಅದಕ್ಕನ್ಯ ಕಡೆ
ಹೆಂಗಂದಿ ಎಲ್ಲರೂ ಬಂದಿರ್ತಮ್ಮ.
ಹೌದವ ಹೌದು.
ಅವರಿವರನ್ನದ ಎಲ್ಲರಿಗೂ ಕೂಡ ಮುಗುಳಲ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ
ಹೇಳಿ ಹೇಳಿ
ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರ ಆಗೋದೇ ಬೇಡ ತಮ್ಮ.
ಹೊಟ್ಟೆ ಬ್ಯಾಸರ ಆಗುದಾಗದೆ ಇಲ್ಲವ ಇವತ್ತ.
ಅದಕ್ಕ ಮಾತು ಬರ್ತದ, ಸಮುದ್ರಕ್ಕೆ ತೆರೆಯ ಶೃಂಗಾರ, ನೀರಿಗೆ ನೈದಿಲೆ ಶೃಂಗಾರ, ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಯ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಿಮನೆ ಶೃಂಗಾರ.
ಹೆಂಗ ಬರ್ತದವ? ಹೌದು, ಸಿಂಗಾರ, ಹೌದು,
ಅದರಂತೆ ನಮ್ಮ ಕೂಡಲ ಸಂಗನ ಶರಣರ ನಸುಲಿಗೆ ಯುವತಿಯೇ ಶೃಂಗಾರ ಅಂತ ಹೇಳಿ ಮಾತು ಹೇಳಿದ್ರು.
ಹೌದು ಹೇಳ್ಯಾರವ ಮಾತು ಹೇಳ್ಯಾರ.
ಅದರಂತೆ ನಮ್ಮ ಹಾಲು ಮತದ ಸಿದ್ಧ ಸಿದ್ಧರಿಗೆ ಈ ವಡ್ಡಿ ವಾಲಗದ ಶಿವಸ್ಥಾನವೇ ಶೃಂಗಾರ ಶೃಂಗಾರ ಅಂತೇಳಿ ಮಾತು ಹೇಳಿದ್ರು.
ಹೌದು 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 ಹೌದ್ರಿಪ್ಪ.
ಅದಕ್ಕ ಇಂಥ ಸಿದ್ಧ ಸಿದ್ಧರ ಮುಂದೆ ವಡ್ಡಿ ವಾಲಗದ ಶಿವಸ್ಥಾನಗಳನ್ನ ತಂದು ಹಚ್ಚಬೇಕಾಗಿದೆ ತಮ್ಮ.
ಹಚ್ಚಬೇಕಾಗ್ಯದವ.
ಹೌದಿಲ್ಲ?
ಹೌದು
ಅದಕ್ಕೆ ಬಹಳ ಮಾತಾಡಿ ಬಹಳ ಹೇಳಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೌದು ಹೌದು
ಒಂದು ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದ ಮಾಳಿಂಗೇಶ್ವರ ಕಲಾಗಾಯನ ಸಂಘವು ನಮ್ಮದೊಂದು.
ಹೌದು ನಮ್ಮದೊಂದು.
ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರ ಸಂಘ ಯಾವುದು? ಅದೇ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಕೊಳ್ಳೂರಿಗೆ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಒಂದು.
ಹೌದವ, ಯಾರ ಸಂಘ ಭಾರಿ ಕುಡ್ಸ್ಯಾರ.
ಭಾರಿ ಕುಡಿಸ್ಯಾರ ಕರೆ, ಜ್ಞಾನದ ತಿಂಡಿ ಹೊರಗೆ ಬರ್ಲತ್ತೇಳಿ ಕುಡಿಸ್ಯಾರ ಅವ್ರು, ಸುಮ್ಮ ಅಲ್ಲ.
ಹೌದ, ಜ್ಞಾನದ ತಿಂಡಿ ಹೊರಗೆ ಬರ್ಲಿ, ಮುಂಜಾನೆ ರೊಕ್ಕ ನೀವು ಹೊಟ್ಟೆ ಒಯ್ಬೇಡ್ರಿ.
ಏಯ್ ಇದನ್ನ ಕೇಳು,
ಹೇಳುವ. ಹೌದು,
ಅವ್ರು ನಾವು ರೊಕ್ಕ ಇಲ್ಲಕ ನೀ ಸುಮ್ಮ ಹೆಂಗಿರ್ತೀವೋ?
ನಮ್ಕ ಮೊದಲು ನೀವು ಸುಮ್ಕೊಂಡ್ರಲ್ಲ.
ಆ ಅದಕ್ಕಾಗಿ ಆ ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲವ,
ಅದಕ್ಕೆ ತಿಂಡಿ ಒಳಗೆ ಮತ್ತೆ ಬಹಳ ತಿಂಡಿ ಇದಾವ. ಆ ತಿಂಡಿ ಎಲ್ಲ ಇಲ್ಲಿ ಏನಾಗಬೇಕಾದ ಜ್ಞಾನದ ತಿಂಡಿ ತೀರಿ ಹೋಗ್ಬೇಕಾಗ್ಯದ.
ಜ್ಞಾನ ಜ್ಞಾನದ ತಿಂಡಿ.
ಆ ಅದಕ್ಕಾಗಿ ನೋಡ್ಬೇಕಂದ್ರೆ ಕೆಲವೊಬ್ರು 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 ಕೆಲವೊಬ್ರು
ಕೆಲವೊಬ್ರು ಕೆಲವೊಬ್ರು ಒಬ್ಬೊಬ್ರು ಒಬ್ಬೊಬ್ರು
ಹಾ ಒಬ್ಬೊಬ್ರು ಒಬ್ಬೊಬ್ರು ನೋಡ್ಬೇಕಂತೇಳಿ ಕುಡ್ಸ್ಯಾರ.
ಕೂಡ್ಸ್ಯಾರ ಮುದ್ದಮ್ಮೆ.
ಈ ನನ್ನಪ್ಪ ಇವತ್ತು ಉಮದಿ ಗ್ರಾಮಕ್ಕೆ ಬರಬೇಕಾದ್ರ ನೀ ರೊಕ್ಕದ ಆಶೆಕ್ಕಾಗಿ ಬಂದಿದಿ, ನೀ ರೊಕ್ಕದ ಆಶೆಕ್ಕಾಗಿ.
ಏನವ ನಾ ಇದು ಕರೆಯವ, ಇದು ಸತ್ಯವಾದ ಮಾತು.
ಆ ನಾವು ಕೂಡ ಹಾಡ್ಲಿಕ್ಕೆ ಬಂದಿಪ್ಪ, ಅಲ್ಲಿಂದ ಇಲ್ಲಿ ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ರೊಕ್ಕಕ್ಕಾಗಿ ಏನು ಬಂದಿದೀವಿ ಕರೆ.
ಬಂದೇವ್ ಕರೆ.
ಇದೇ ಉಮದಿ ಗ್ರಾಮದ ಕೆಲವೊಂದು ಕೆಲವೊಂದು ಕಲಾವಂತರದಾರ ಕರೆ,
ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರು
ಒಬ್ಬೊಬ್ರು ಒಬ್ಬೊಬ್ರು ಏನದಾರಲ್ಲ ಅವ್ರ ರೊಕ್ಕಕ್ಕಾಗಿ ಎಂದೂ ಸೇವೆ ಮಾಡ್ಲಕತ್ರ ಹುಚ್ಚುಕೊಡಿ.
ನಮ್ಮಂತ ರೊಕ್ಕ ಕೈ ಸೇವೆ ಮಾಡ್ತೇವೆ.
ಎಲ್ಲೇ ನಮ್ಮ ಉಮೇಶ್ ಮಾಸ್ತರ್ ಆಗಲಿ, ನಮ್ಮ ಹೋಗ್ಯನ ಮುತ್ತೆ ಅನ್ನಗಳಾಗಲಿ, ಹೌದಿಲ್ಲ?
ಆಲಿ
ಇನ್ನೊಂದು ಮೇಳ ಸಣ್ಣ ಮೇಳದ, ಮೊನ್ನೆ ನಮ್ಮ ಮುತ್ತಣ್ಣ ನನ್ನ ಮೇಳ, ಆ ಮುತ್ತಣ್ಣ ಮೇಳ ನಮ್ಮ ಸಿರುಕಿನಲ್ಲಿ ಸಕ್ಕು ಬಾಯಿ ಜೋಡಿ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಚಂದ ಕೊಟ್ರ ಕಾರ್ಯಕ್ರಮ.
ಯಾವಾಗವ ಮುತ್ತುವಣ್ಣನ ಮೇಳ.
ಅಂಥವ್ರ ಜೋಡಿ ಮಾಡ್ಬೇಕು ಕಾರ್ಯಕ್ರಮ ಮಾಡಿರ.
ಹೌದು, ಅಂತ ಸಗಟ್ರು ಕಾರ್ಯ.
ಅವರೆಲ್ಲ ಹಾಡಿಕೆ ಮಾಡಕತ್ತಾರ ಕರೆ, ರೊಕ್ಕದ ಸಲುವಾಗಿ ಹಾಡಿಕೆ ಮಾಡ್ಲಕತ್ತಿಲ್ಲ.
ಹೌದು
ಎದಕ್ಕೆ ಮಾಡ್ಲಕತ್ತಾರ? ನನ್ನಪ್ಪ ವೀರ ಮಲಕಾರ ಸಿದ್ಧನ ಭಕ್ತಿ ಸಲುವಾಗಿ ಅವ್ರು ಹಾಡಿಕೆ ಮಾಡ್ಲಕತ್ತಾರ.
ಹೌದು ಹೌದು
ಇವತ್ತು ನಾವೆಲ್ಲರೂ ಮಾಡ್ಲಾಕತ್ತೀವಿ ಕರೆ ರೊಕ್ಕಕ್ಕಾಗಿ ಮಾಡ್ಲಾಕತ್ತೀವಿ, ರೊಕ್ಕಕ್ಕಾಗಿ.
ಹೌದವ, ನಾನ್ ನಿನ್ನ ಮಗಳ ಸಂಬಂಧ ಮಾಡ್ಲಕತ್ತನ.
ಇದನ್ನ ಕೇಳ್ಕೊಬ್ರಿ. ನಾವೆಲ್ಲರೂ ರೊಕ್ಕಕ್ಕಾಗಿ ಮಾಡತ್ತೆ, ನೀ ಮಗಳ ಸಲುವಾಗಿ ಅಟ್ಟ ಅಂಜಿಕೆ ಐತೆ ಅಂತ ನಿನಗ.
ಏ, ನಿನ್ನ ಮಗಳ ಹೊಡೆದು ಭಾಳ ಕೆಟ್ಟ ಐತೆ ನನಗ.
ಹಾ, ಅದಕ್ಕಾಗಿ ಒಬ್ಬೊಬ್ರು ಅಂಜಿಕೆ ಒಬ್ಬೊಬ್ರಿಗೆ ಅದಕ್ಕರೆ.
ಹೌದು,
ಅದಕ್ಕೆ ಇರ್ಲಿ, ಭಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ರಿಪ್ಪ.
ಇವತ್ತು ನನ್ನ ಉಮದಿ ಗ್ರಾಮದ ಗುರು ಹಿರಿಯರ ದಯ, ನನ್ನಪ್ಪ ಮಲಕಾರ ಸಿದ್ಧನ ಆಶೀರ್ವಾದದಿಂದ ತಿಂಗಳಿದಾಗ ಒಮ್ಮೆರ ಕಾರ್ಯಕ್ರಮ ಉಮದಿ ಗ್ರಾಮ ಕಾರ್ಯಕ್ರಮ ಕೊಡ್ತೀವಿ.
ಕೊಟ್ಟೇದೇವಿ.
ಆ ಇಲ್ಲಿ ಉಮದಿ ಗ್ರಾಮಕ್ಕೆ ಬರ್ಬೇಕಾರ ಕಾರಣ ಯಾರು?
ಯಾರಿಪ್ಪ?
ನನ್ನಪ್ಪ ವೀರ ಮಲಕಾರ ಸಿದ್ಧನೇ ಕಾರ, ಮತ್ತಾರನು ಕಾರಣ ಅಲ್ಲ. ಮುಗಳಾಳ ಮೇಳ ಬರ್ಬೇಕಾರ ಮಲಕಾರ ಸಿದ್ಧನೇ.
ಹೌದಾ?
ಯಾರ್ಯಾರು ಎಟ್ಟೆಟ್ಟು ಏನೇನೋ ಮಾಡ್ಬೇಕಂದ್ರ ಕರೆ ಯಾರು ಮಾಡ್ಲಿಕ್ಕಾಗೋದಿಲ್ಲ. ಮಲಕಾರ ಸಿದ್ಧನ ದಯ ಇರೋ ಮಟ್ಟ, ಮುತ್ಯ ಮಾಳಿಂಗರಾಯನ ದಯ ಇರೋ ಮಟ್ಟ ಏನೂ ಮಾಡ್ಲಿಕ್ಕಾಗೋದಿಲ್ಲ ತಮ್ಮ.
ಚಲೋ ಚಲೋ ಗುಳಿ ಸುದ್ಕೆ ನಮ್ಮ ಮುಂದೆ ನಡೆಯಲ್ಲ.
ನಡುದಿಲ್ಲಂದಿ.
ಹೌದ್.
ಗುಳಿಗಿನೂ ಬ್ಯಾಡ.
ಹೌದ್.
ಅದಕ್ಕ ಹಿರಿ ಕಲಾವಿದರು ದೊಡ್ಡ ಕಲಾವಿದರು ಬಂದಾರ.
ಬಂದಾರ.
ಮುಂದಿನ ಸಂದಿನಾಗ ಏನೇನು ಮಾತಾಡ್ತಾರ ಮುಂದೆ ಮಾತಾಡ್ಲಿ.
ಮಾತಾಡ್ಲಿ.
ಭಾಳೇನು ಮಾತನಾಡ್ಲಾರ್ದನೆ ಎರಡೂ ಸಂಗಿನಲ್ಲಿ ಲೋಪದೋಷಗಳು ಕಂಡು ಬರುವುದು.
ಹೌದು.
ಯಾಕ ಸತತವಾಗಿ ಬಿಡದೆ ಕಾರ್ಯಕ್ರಮ ನಡೆದಾವ. ಯಾಕಂದ್ರ ಇವತ್ತು ಹಾಡೋದು ಹನ್ನೆರಡನೇ ರಾತ್ರಿ ನಾವು.
ಹೌದು, ಇವತ್ತು ಮುಗ್ಸ ಮತ್ ನಾಳೆಗೆ ಧನ್ಯಾಳಕದ.
ನಾಳೆ ಹಗಲಿ ಬಬಲೇಶ್ವರ ತಾಲೂಕ ಧನ್ಯಾಳದ. ಇನ್ನ ಮುಂದಿನ ತಿಂಗಳ ಹದಿನೇಳನೇ ತಾರೀಕು ಮಟ್ಟ ಅಖಂಡ ಕಾರ್ಯಕ್ರಮ ಅದಾವ.
ಪುಕಾಟೆ ಮಾಡ್ಲಕತ್ತೀರಿ.
ಹಂಗೆ ನಾನು ಪುಗ್ಸೆಟ್ಟಿ ಮಾಡಿಲ್ಲ, ನೀನು ಪುಗ್ಸೆಟ್ಟಿ ಮಾಡಿಲ್ಲ.
ಹೌದ್ ಹೌದವ.
ಇರ್ಲಿ, ಯಾಕಪ್ಪ ಅಂದ್ರ ಏನೋ ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀನಿ ಅಂತಕ್ಕಂಥ ದೈವಕ್ಕೆ ಎಲ್ಲ ಎದ್ದೆದ್ದು ಬಂದ ಕಾಲು ಬೀಳೋದಾಗುದಿಲ್ಲ.
ಬಂದ್ರು ಕೂಡ ಬಾಳ ಅನ್ನುವಂಥದ್ದು ಏನವ?
ಧನು ಅದನ್ನ ಆಗೋದಿಲ್ಲ ತಮ್ಮ, ಟೈಮ್ ಭಾಳ ಆಗ್ತದ.
ಹೌದು.
ಆ ಇದೇ ನಿಮ್ಮ ಮೈಕನೆ ಪಾದ ತಿಳ್ಕೊಂಡು ಇಲ್ಲಿಂದ ಎಲ್ಲರಿಗೂ ಭಕ್ತಿಯಿಂದ ಹಣೆಚ್ಚಿ ನಮಸ್ಕಾರವನ್ನ ಮಾಡಿ.
ಹೌದು ಹೌದು ಹೌದು.
ಹೌದಿಲ್ಲ? ಭಾಳ ಮಾತಾಡೋ ಅವಶ್ಯಕತೆ ಇಲ್ಲ. ನಾಲ್ಕೇ ನುಡಿ ಚಾಲ ಹಾಡಿ ನಮ್ಮ ಹಿರಿ ಕಲಾವಿದರಿಗೆ ಪಾಳೆ ಕೊಡೋಣ.
ಹಾಡಿ.
ಮುಂದಿನ ಸಂದಿಗೆ ಏನು ಮಾತಾಡ್ತಾರ, ಮುಂದೆ ಹೆಂಗ ಮಾಡ್ತಾರ, ಮುಂದೆ ಗಾಡಿ ಹೊಡಿನು ಅನ್ನುವಂಥ ಮಾತನ್ನು ಹೇಳಿ ನಾಲ್ಕು ನುಡಿ ಚಾಲ.
ಹೌದು, ಹೇಳಿ. ಆಯ್ತು.